ಜೈ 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 ಭೀಮ್. ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್ ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್. ಜೈ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಅಂಟು ಅಂಟು.
ಒಂದು ಫೋಟೋ ತೆಗೆಯಮ್ಮ.
ಅಣ್ಣ, ಒಂದ್ ನಿಮಿಷ ಹಂಗೆ ಫೋಟೋ ಫೋಟೋ ಫೋಟೋ.
ಆನಂದ್ ಅವರಿಗೂ ಸಹ ಮಾಲಾರ್ಪಣೆ.
ಅಲ್ಲೇ ಐತ್ ನೋಡಿ ಹಿಂದಗಡೆ ಒಂದು.
ಅದೇ ರೀತಿ
ಬಿಚ್ಚಿರಿ ಬಿಚ್ಚಿರಿ.
ಅದೇ ರೀತಿ
ಮಾಲಾರ್ಪಣೆ.
ಅದೇ ರೀತಿ ಬಾಬಾ
ಹಿಂದಕ್ಕೆ ಬ ಹಿಂದಕ್ಕೆ ಬನ್ನಿ, ಸ್ವಲ್ಪ ಹಿಂದಕ್ಕೆ ಬನ್ನಿ. ಏ, ಇದನ್ನ ಇಲ್ಲಿ ಇಕ್ಕೊಂಬರ್ರಿ ಇದು.
ಅಮ್ಮ, ಸ್ವಲ್ಪ ರೋಡ್ ಗಡ್ಡೆ ಮಾಡ್ಬಿಡ್ರಿ ಸೈಡ್.
ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್.
ಅವರಿಗೆ ಮಾಲಾರ್ಪಣೆ.
ಏ ಮಾ ಇದು ಮಾಡಪ್ಪ,
ಶಾಲೆ ಇಲ್ಲ ಅಣ್ಣ. ಇರೋ ಇರೋ ಒಂದೇ ನಿಮಿಷ ಇರೋ ಇರೋ ಒಂದ್ ನಿಮಿಷ ಇರು.
ಏ ಬಾ, ಈ ಕಡೆ ಬಾ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವವನ್ನು ಅತ್ಯಂತ ಶ್ರದ್ಧಾ ಭಕ್ತಿ ಸಡಗರ ಸಂಭ್ರಮದಿಂದ ರಾಷ್ಟ್ರಾದ್ಯಂತ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಇಷ್ಟು ದೊಡ್ಡ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಸಂವಿಧಾನವನ್ನು ಕೊಟ್ಟು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಯಾರಾದರೂ ಒಬ್ಬರು ಕೆಲಸ ಮಾಡಿದ್ದಾರೆ ಅಂತ ಹೇಳಿದರೆ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಲಿಕ್ಕೆ ನಮಗೆಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆ ಆಗುತ್ತೆ. ಇವತ್ತು ಪ್ರಪಂಚದ ಭೂಪಟದಲ್ಲಿ ಭಾರತ ಅತ್ಯಂತ ದಾಪುಗಾಲು ಹಾಕಿ ಮುಂದ್ಗಡೆ ಒಂದು ಪ್ರಬಲ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮುತ್ತಾ ಇದೆ. ಇದಕ್ಕೆಲ್ಲದಕ್ಕೂ ಕಾರಣ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಂತಹ ಒಂದು ದೂರದೃಷ್ಟಿಯ ಯೋಚನೆ ಮತ್ತು ಯೋಜನೆ. ಹಾಗಾಗಿ ಇವತ್ತು ಇಂತಹ ದೊಡ್ಡ ರಾಷ್ಟ್ರದಲ್ಲಿ ನಾವೆಲ್ಲರೂ ಕೂಡ ಒಂದು ನೆಮ್ಮದಿಯ ಬದುಕನ್ನು ಬದುಕ್ತಾ ಇದ್ದೀವಿ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯವನ್ನು ಒದಗಿಸಬೇಕು. ಯಾವ ಶೋಷಿತ ವರ್ಗಗಳಾಗಿರ್ಬೋದು, ತುಳಿತಕ್ಕೊಳಗಾಗಿರ್ತಕ್ಕಂಥವರಾಗಿರ್ಬೋದು, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳಾಗಿರ್ಬೋದು, ಅವರೆಲ್ಲರಿಗೂ ಕೂಡ ಒಂದು ನ್ಯಾಯವನ್ನು ಒದಗಿಸ್ತಕ್ಕಂಥ ದೃಷ್ಟಿಯಲ್ಲಿ ಅವತ್ತು ಅವರು ಮಾಡಿದಂತಹ ಸಂಕಲ್ಪ ಇವತ್ತು ವಿಶ್ವದಲ್ಲಿ ಭಾರತ ಈ ಮಟ್ಟಕ್ಕೆ ಏರಲಿಕ್ಕೆ ಕಾರಣ ಆಗಿದೆ. ಅಂತಹ ಪ್ರಾತಸ್ಮರಣೀಯರನ್ನ ನಾವು ಕೇವಲ ಅವರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಅಥವಾ ಮತ್ತಾವುದೋ ಒಂದು ರಾಜಕೀಯ ವೇದಿಕೆಯಲ್ಲಿ ಜ್ಞಾಪಿಸ್ಕೊಂಡ್ರೆ ಸಾಲದು. ಅವರ ಆದರ್ಶಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರ ಮುಖಾಂತರವಾಗಿ ಆ ಅವರ ಅನುಕರಣೆಯನ್ನು ಮಾಡಿದಾಗ ಇದಕ್ಕೆ ನಿಜವಾದಂಥ ಅರ್ಥ ಬರುತ್ತೆ ಅಂತ ಹೇಳಿ ಎಲ್ರಿಗೂ ಕೂಡ ನಾನು ಶುಭಾಶಯವನ್ನು ಹೇಳ್ತಾ, ಜೈ ಭೀಮ್, ಜೈ ಭೀಮ್.
ಅಂಬೇಡ್ಕರ್ ಜಯಂತಿ ಸಿದ್ಧಾರ್ಥ ಲೇಔಟಿನಲ್ಲಿ ನೂರ ಮೂವತ್ನಾಲ್ಕನೆಯ ಅಂಬೇಡ್ಕರ್ ಜಯಂತಿಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಜೊತೆಯಾಗಿ ಆಚರಣೆ ಮಾಡ್ತಾ ಆಚರಣೆ ಮಾಡಲಾಗುತ್ತೆ. ಈ ಆಚರಣೆಯಲ್ಲಿ ಸ್ಥಳೀಯ ಶಾಸಕರು ಸಹ ಮತ್ತೆ ಸ್ಥಳೀಯ ಆ, ನಗರಸಭಾ ಸದಸ್ಯರು ಸಹ ಮತ್ತೆ ನಮ್ಮ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ರಾಜ್ಯ ಉಪಾಧ್ಯಕ್ಷರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ದಲಿತ ಮುಖಂಡರುಗಳೆಲ್ಲ ಭಾಗವಹಿಸಿದ್ರು. ಆ, ಅಂಬೇಡ್ಕರ್ ಅವರು ಈ ದೇ- ಈ ದೇಶಕ್ಕೆ ಕೊಟ್ಟಂತ ಸಂವಿಧಾನ ಏನಿದೆ, ಸಂವಿಧಾನ ಬಗ್ಗೆ ಎಲ್ಲ ನಮ್ಮ ನಾಯಕರುಗಳು ಸಹ ಮಾತಾಡಿದ್ದಾರೆ. ಬಾಬಾ ಸಾಹೇಬರು ಅವ್ರ ಜೀವಿತ ಕಾಲದಲ್ಲಿ ಏನೇನ್ ಕಷ್ಟಪಟ್ರು ಅನ್ನೋದು, ಅವರು ಚೌಡನ್ ಕೆರೆ ನೀರ್ ಮುಟ್ಟೋದಾಗ್ಲಿ, ಅವರು ಮತ್ತೆ ದಲಿತರಿಗಾಗಿ, ಹಿಂದುಳಿದವ್ರಿಗಾಗ್ಲಿ, ಅಲ್ಪಸಂಖ್ಯಾತರಿಗಾಗ್ಲಿ ಈ ದೇಶದಲ್ಲಿ ಕೊಟ್ಟಿರೋ ಕೊಡುಗೆ ಅಪಾರವಾಗಿದೆ. ಅವರು ಮಕ್ಕಳನ್ನ ಸಹ ನಾಲ್ಕು ಜನ ಮಕ್ಕಳನ್ನ ಕಳ್ಕೊಂಡು ಅವ್ರಿಗೆ ವಿದ್ಯೆಯಲ್ಲಿ ಮುಂದೆ ಬಂದು ಮೂವತ್ನಾಲ್ಕು ಡಿಗ್ರಿ, ಮೂವತ್ನಾಲ್ಕು ಮೂವತ್ತೈದು ಡಿಗ್ರಿ ಸಹ ತಗೊಂಡಿದ್ದಾರೆ ಈ ದೇಶದಲ್ಲಿ. ಅಂಬೇಡ್ಕರ್ ತರ ಈ ದೇಶದಲ್ಲಿ ಯಾರು ಸಹ ಓದಿಲ್ಲ. ಅವರು ಜೀವಿತ ಕಾಲದಲ್ಲಿ ಬಹಳ ತಂದೆ, ಅವ್ರ ತಂದೆ ಆಗ್ಲಿ ತಾಯಿ ಆಗ್ಲಿ ಸುಮಾರು ಜನನ ಕಳ್ಕೊಂಡು ದಲಿತರಿಗೂ ಹಿಂದುಳಿದವ್ರಿಗೂ ಅಲ್ಪಸಂಖ್ಯಾತರಿಗೂ ವಾರ ಸಂವಿಧಾನದಲ್ಲಿ ಎಲ್ರಿಗೂ ಆಶ್ರಯ ಕೊಟ್ಟಿದ್ದಾರೆ. ಅವ್ರನ್ನ ಇಡೀ ಎಲ್ಲಾ ಜನಾಂಗ ಶೋಷಣೆಗೆ ಒಳಗಾದಂತ ಎಲ್ಲಾ ಸಮಾಜನೂ ಅವ್ರನ್ನ ಇದುವರೆಗೂ ನೆನ್ಸ್ಕೊಂಡು ಅವ್ರನ್ನ ನೂರ ಮೂವತ್ನಾಲ್ಕನೇ ಜಯಂತಿನ ಇಡೀ ಭಾರತ ಜನತೆ ಆಚರಣೆ ಮಾಡ್ತಾ ಇದ್ದಾರೆ. ದಲಿತ ಸಮಾಜನೇ ಅಲ್ಲ, ಹಿಂದುಳಿದ ಸಮಾಜ ಆಗಿರ್ಬೋದು ಮತ್ತು ಆ, ಅಲ್ಪಸಂಖ್ಯಾತ ಸಮಾಜ ಆಗಿರ್ಬೋದು, ಎಲ್ಲರೂ ಸಹ ಬಾಬಾ ಸಾಹೇಬ್ರನ್ನ ಸ್ಮರಣೆ ಮಾಡ್ತಾ ಇದ್ದಾರೆ. ಅವ್ರ ಸ್ಮರಣೆಗೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಿದ್ಧಾರ್ಥ ಲೇಔಟ್ನಲ್ಲೂ ಯುವಕರು ಎಲ್ಲ ಉತ್ಸಾಹದಿಂದ ಮಾಡಿದ್ದಾರೆ. ಯುವಕರ ತಂಡ ಇಲ್ಲಿನ ಉಪ ಅಧ್ಯಕ್ಷರಾದಂತ ಮಂಜುನಾಥ್ ಆಗಿರ್ಬೋದು, ಜಿಲ್ಲಾಧ್ಯಕ್ಷರಾದಂತ ಮಧುಸೂದನ್ ಆಗಿರ್ಬೋದು, ನಮ್ಮ ರಾಜ್ಯ ಕಾರ್ಯದರ್ಶಿಯಾದಂತ ಡಿ ಗಂಗಾಧರ್ ಇಟ್ಮಡ್ಗು ರಾಜ್ಯ ಉಪಾಧ್ಯಕ್ಷರಿದ್ದಾರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ನಮ್ಮ ಮಣ್ಣೂರ್ ನಾಗರಾಜ್ ಅವರಿದ್ದಾರೆ ರಾಜ್ಯ ಉಪಾಧ್ಯಕ್ಷರು ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ, ನಮ್ಮ ಲಕ್ಷ್ಮಣ್ಣು ಇಲ್ಲಿನ ಪ್ರಧಾನ ಕಾರ್ಯದರ್ಶಿಗಳು ಬಸವನಗುಡಿ, ಮತ್ತೆ ಶ್ರೀನಿವಾಸ್ ಅವರಿದ್ದಾರೆ ಸೆಕ್ರೆಟರಿಗಳು. ಅದೇ ರೀತಿ ನಮ್ಮ ಗೋವಿಂದಪ್ಪ ಅವರಿದ್ದಾರೆ ಇಲ್ಲಿನ ಯುವ ಮುಖಂಡರು, ಪ್ರತಾಪ್ ಸಹ ಯುವ ಮುಖಂಡರಿದ್ದಾರೆ ಇಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಆನಂದ್ ಅವರು ಸೆಕ್ರೆಟರಿ ಇದ್ದಾರೆ ಬಸವನಗುಡಿ ವಿಧಾನಸಭಾ ಕ್ಷೇತ್ರ, ಮತ್ತೆ ಯುವ ಮುಖಂಡರಾದಂತ ಗಣೇಶ್ ರವರು ಸಹ ನಮ್ಮ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಟ್ಟು ಜೊತೆಯಾಗಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೆಯ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿದೀವಿ. ಆ ಈ ವಿಚಾರವಾಗಿ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಪೊಲೀಸ್ ಇಲಾಖೆ ಬಂದಿದ್ದಾರೆ, ಅವ್ರಿಗೆಲ್ಲರಿಗೂ ಸಹ ಹೃತ್ಪೂರ್ವಕವಾದಂತಹ ಭೀಮಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್.
ಇವತ್ತು ಕತ್ತರಗುಪ್ಪೆ ಗ್ರಾಮದ ಯುವ ಪಡೆ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವವನ್ನ ಅತಿ ವಿಜೃಂಭಣೆಯಿಂದ ಅನ್ನದಾನ ಸಮರ್ಪಣೆ ಮುಖಾಂತರವಾಗಿ ಹಿರಿಯರ, ಈ ಸ್ಥಳೀಯ ಶಾಸಕರು, ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ನಮ್ಮ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನ ಆಚರಿಸ ಆಚರಣೆ ಮಾಡಲಾಯಿತು. ಇವ ಇನ್ನ ಅನೇಕ ಗಣ್ಯರು ಬರಲಿದ್ದಾರೆ ಬರಲಿದ್ದಾರೆ. ಇದೇ ರೀತಿ ನಾವು ವರ್ಷ ವರ್ಷನೂ ಸಹ ನಾವು ಅಂಬೇಡ್ಕರ್ ಅವರ ಜಯಂತಿಯನ್ನ ಮಾಡ್ತಾ ನಮ್ಮ ಈ ಕಾರ್ಯಕ್ರಮನ ಇಲ್ಲಿ ಬಂದಿರುವಂತ ಎಲ್ಲಾ ಸದಸ್ಯರು, ಸಂಘದ ಸದಸ್ಯರು ಸಹ ಎಲ್ಲರೂ ಸಹ ಸೇರಿ ನಾವು ಮಾಡ್ತಾ ಇದೀವಿ. ಆ ನಮ್ಮ ಅಧ್ಯಕ್ಷರಾದಂತ ಡಿ ಗಂಗಾಧರ್, ರಾಜ್ಯ ಸಂಘಟನಾ ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಕಾರ್ಯದರ್ಶಿ ಹಾಗೆ ನಾವೆಲ್ಲ ಸಹ ಒಗ್ಗೂಡಿ ಕೆಲಸ ಮಾಡ್ತಾ ಇದ್ದೀವಿ.
ಪ್ರಿಯ ಸಿದ್ಧಾರ್ಥ ಲೇಔಟಿನ ಯುವ ಮುಖಂಡರೇ ಹಾಗೂ ಎಲ್ಲ ಡಿ ಎಸ್ ಎಸ್ ಮುಖಂಡರೇ ಹಾಗೂ ಆಲ್ ಇಂಡಿಯಾ ಬಹುಜನ ಸಮಾಜದ ರಾಜ್ಯ ಮುಖಂಡರೇ, ಇಂದಿನ ಇವತ್ತೇನು ಇವತ್ತು ಹದಿನಾಲ್ಕನೇ ತಾರೀಕು ಏಪ್ರಿಲ್ ಹದಿನಾಲ್ಕಿದೆ, ಇವತ್ತು ರಾಷ್ಟ್ರೀಯ ಹಬ್ಬ ಇದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಿದ್ವಿ. ಇಡೀ ರಾ ದೇಶಾದ್ಯಂತ ಆಚರಣೆ ಮಾಡ್ತಿದ್ದಾರೆ. ಇವತ್ತು ನಾವೇನು ಇವತ್ತು ಈ ತರ ನಾವ್ ಇದ್ವಿ, ನಮ್ಮ ವಿದ್ಯಾಭ್ಯಾಸ ಇರ್ಬೋದು, ನಾವು ಏನ್ ಪ್ಯಾಂಟ್ ಬಟ್ಟೆ, ನಾವು ಶರ್ಟ್ ಪ್ಯಾಂಟು ಹಾಕೊಳ್ಳಕ್ಕೆ, ನಾವು ಇದನ್ನೆಲ್ಲ ಇದಾಗಕ್ಕೆ ನಮ್ಮ ಮೂಲ ಕಾರಣ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ನಾವು ಹೇಳಕ್ ನಾನು ಇಷ್ಟಪಡ್ತೀನಿ. ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೋರಾಟದಿಂದ ಆ ಪ್ರತಿಫಲವಾಗಿ ಇವತ್ತು ನಾವು ನೀವೆಲ್ಲ ಇಷ್ಟೆಲ್ಲ ಅನುಕೂಲಗಳು ಪಡೆದಿದ್ದೀವಿ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಿದ್ದೀವಿ, ನಾವು ವಿದ್ಯಾವಂತರಾಗಿದ್ದೀವಿ. ಹಾಗೆ ಮುಂದಿನ ಏನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಕಿಕೊಟ್ಟಂತ ಚಳವಳಿಗಳನ್ನು ಎಲ್ಲಾ ಯುವ ಮುಖಂಡರು ನಾವು ಮುಂತ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳಿ ಕೇಳ್ಕೊಳ್ತೀನಿ. ಪ್ರತಿಯೊಂದು ನಮ್ಮ ಒಗ್ಗಟ್ಟಿನಲ್ಲಿ ಬಲ ಇದೆ. ಹಾಗೆ ಇವತ್ತು ಇಂದಿನ ಶಾಸಕರು ಈ ಸಭೆಗೆ ಬಂದಾಗ ನಾವು ಮನೆಯವರ್ ಮನವಿ ಮಾಡ್ಕೊಂಡಿದ್ದೀವಿ, ನಮಿಗೊಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಆ ಆ, ಒಂದು ಪುತ್ಥಳಿ ನಮಗೆ ಬೇಕು, ಈ ಒಂದು ಸರ್ಕಲ್ ಅಲ್ಲಿ ಬೇಕೇ ಅಂತ ಇದ್ ಮಾಡ್ತಾ ಇದೀವಿ. ಯಾಕಂದ್ರೆ ಎಷ್ಟೋ ವರ್ಷದಿಂದ ಆಗ್ಬೇಕಿತ್ತು, ಅದು ಬೇಜವಾಬ್ದಾರಿಯಿಂದ ಆಗಿಲ್ಲ. ಮುಂದೆ ನಾವು ಮನವಿ ಮಾಡ್ಕೊಳ್ತಿದೀವಿ, ಆದಷ್ಟು ಬೇಗನೆ ಈ ಒಂದು ಆ, ವ- ವ- ಒಂದು ಪುತ್ಥಳಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ನಮ್ಮ ಒಂದು ಸಿದ್ಧಾರ್ಥ ಲೇಔಟಿಗೆ ಬೇಕಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದೀವಿ. ಏನ್ ಇವತ್ತೇನ್ ಕಾರ್ಯಕ್ರಮವನ್ನು ಇವು ಎಷ್ಟು ವಿಜೃಂಭಣೆಯಿಂದ ಆಚರಿಸಿದ್ರಿ, ನಮಗೆ ಬಹಳ ಸಂತೋಷ ಆಯ್ತು. ಇನ್ನು ಹಂತ ಹಂತವಾಗಿ ಇನ್ನೂ ಹೆಚ್ಚಿನ ವಿಜೃಂಭಣೆ ಆಗ್ಲಿ, ಇಲ್ಲಿ ಎಲ್ಲೇ ಈ ಒಂದು ಬಸವನಗುಡಿ ಸುತ್ತಮುತ್ತ ಒಂದು ನಾ ಅಂಬೇಡ್ಕರ್ ಭವನವನ್ನು ನಾ ಆಗ್ಲಿ ಅಂತ ಹೇಳಿ ಎಲ್ಲ ಮ- ಶಾಸಕರ ಹತ್ರನು ಮತ್ತು ಎಂ ಪಿ ಎಂ ಪಿ ಅವ್ರನ್ನ ಎಲ್ಲರನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಈ ಅಂಬೇಡ್ಕರ್ ಜಯಂತಿಯಾಗಿ ಶುಭ ಕೋರ್ತಿದ್ದೇನೆ. ನಮಸ್ಕಾರ.